ಹೇಳ್ಬಿಟ್ರೆ ಐವತ್ತು ಮೊಟ್ಟೆಗಳು ಕುಡಿತಾಯಿದ್ರು, ಹಸಿ ಮೊಟ್ಟೆ.
ಹೌದಾ? ಹಸಿ ಮೊಟ್ಟೆನೆ?
ಹೌದು
ಆಗ ಜಿಮ್ಗೆ ಸೇರ್ಕೊಂಡಿದ್ರ ಅವಾಗ?
ಹೌದು. ಅವಾಗ ಯಾವಾಗ ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ಬಿಟ್ನೋ ಆವಾಗ ಇಪ್ಪತ್ತು ಮೊಟ್ಟೆ, ಇಪ್ಪತ್ತು ಐವತ್ತು ಮೊಟ್ಟೆ ಒನ್ ಟೈಮ್ಗೆ.
ಓಕೆ,
ಎಲ್ಲರೂ ನೀವೇ ಮನುಷ್ಯ ಏನಲ್ಲ ಇವನು, ಐವತ್ತು ಮೊಟ್ಟೆ ನಮಗೆ ಐದು ಮೊಟ್ಟೆ ತಿನ್ನಕ್ಕಲ್ಲ, ಒಂದು ನಾಲ್ಕು ಮೊಟ್ಟೆ ಏನೋ ಇವನು.
ಹೌದಾ?
ಚಿಕ್ಕ ವಯಸ್ಸು ಹಸಿ ಮೊಟ್ಟೆ ಹಸಿ ಮೊಟ್ಟೆ ಕುಡಿಯೋದು ಚಾಲೆಂಜಿಂಗು.
ಹಸಿ ಮೊಟ್ಟೆಗಳು ಕುಡಿತಾ ಇದ್ರಿ. ಹಾಂ,
ಜಿಮ್ಗೆ ಹೋದ್ರೆ ಎಲ್ಲರೂ ಬಾಡಿ ಬಿಲ್ಡರ್ಗಳು.
ಕರೆಕ್ಟ್ ಮಾಡ್ತಾರೆ.
ಹಾಂ ಹ್ಞೂ ಆ ಥರ ಆ ಐವತ್ತು ಮೊಟ್ಟೆ ಜಿಮ್ ಮುಗಿಸ್ಕೊಂಡು ಬರೋವಾಗ ಅಲ್ಲಿ ಹಾಲು, ಕರ್ದಿದ್ದ ಹಾಲು ಬಕೆಟಲ್ಲಿ ಹಾಕ್ಕೊಂಡಿರೋರು, ಕರ್ದಿದ್ದ ಹಾಲು ಆರು ಲೀಟ್ರು
ಅವ್ರಿಗೆ ನೋಡಿ ನಾವು ಜಾಸ್ತಿ ಮಾಡ್ಬೇಕು ಅನ್ನೋ ಚಾಲೆಂಜು, ಪಂಪ್ ಮಾಡಬೇಕು. ಹ್ಞೂ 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 ಹಾಂ ಹಾಂ
కొత్త స్టైలా దిఖాऊंगा.
ದಿನಕ್ಕೆ?
ದಿನಕ್ಕೆ.
ಅಪ್ಪಾ. kannada ಚಿತ್ರರಂಗದ ಖ್ಯಾತ ಖಳನಟರು ಹೌದು. ಹಾಗೆ ಮುಗ್ಧ ಮನಸ್ಸು ನೋಡಿ, ಅವ್ರು ಮಾತಾಡ್ಬೇಕಾದ್ರೆ ಒಳ್ಳೆ ಮಗು ಥರ ಇದೆ ನೋಡಿ. ಅವರು ಕೆಲವೊಂದ್ಸಲ ಅವ್ರು ಮಾತಾಡ್ಬೇಕಾದ್ರೆ, ಅವ್ರು ನಾಚ್ಕೋಬೇಕಾದ್ರೆ, ಅವ್ರು ಫೈಟ್ ಮಾಡ್ಬೇಕಾದ್ರೆ ಕೂಡ ಅಲ್ಲೊಂದು ಮುಗ್ಧತೆ ಇದೆ. ನೀವು ಅಬ್ಸರ್ವ್ ಮಾಡಿರ್ಬೋದು ಸರ್.
చాలా नहीं तो अभी देना.
ಸೊ ಇಷ್ಟು ಇನ್ನೂರು ಸಿನಿಮಾಗಿಂತ ಹೆಚ್ಚು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ರಲ್ಲ, ಇವರು ಹೇಗೆ ಬಂದರು ಸಿನಿಮಾಗೆ, ಸಿನಿಮಾ ರಂಗಕ್ಕೆ ಯಾಕೆ ಬಂದರು, ಹೇಗೆ ಬಂದರು, ಹೇಗೆ ಶುರುವಾಯಿತು, ಫಸ್ಟು ಸಿನಿಮಾ ಮಾಡಿದ್ದು ಯಾವುದು? ಸುಮಾರು ಜನಕ್ಕೆ ಇರುತ್ತಲ್ಲ ಈ ಐದಾರು ಎಪಿಸೋಡ್ಗಳಾದಮೇಲೆ ಸುಮಾರು ಜನಕ್ಕೆ ಈ ಒಂದು ಅನುಮಾನ ಇರುತ್ತೆ, ಅದ್ರ ಬಗ್ಗೆನೂ ಕೂಡ ಕೇಳ್ತೀನಿ. ಅಣ್ಣ, ಈಗ ನೀವು ಸಿನಿಮಾಗೆ ಹೆಂಗೆ ಶುರು ಮಾಡಿದ್ರಿ, ಹೆಂಗೆ ಬಂದರೆ ನೀವು?
ಆ್ಯಕ್ಚುಲಿ ಅನ್ಎಂಪ್ಲಾಯ್ಡ್ ಪರ್ಸನ್ ನಾನು. ಕೆಲಸ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಗುಂಡ ಹಾಂ ಹಿಂಗೆ ಓಡಾಡ್ಕೊಂಡಿದ್ದೆ.
ಅನ್ಎಂಪ್ಲಾಯ್ಡ್, ಕೆಲಸ ಇಲ್ಲ, ಗುಂಡ ಗುಂಡಾಡಿ ಗುಂಡ. ಓಕೆ,
ಸರಿ, ಎಲ್ಲ ಒಂದು ಕಡೆ ಸಿಮೆಂಟ್ ಗೋಡನಲ್ಲಿ ರೈಟ್ರಾಗಿ ಕೆಲಸ ಮಾಡಿದೆ.
ಹಾಂ, ಹೌದಾ?
ಅಲ್ಲಿಂದ ರೈಟ್ರಾಗಿ ಅಲ್ಲಿ ಸಿಮೆಂಟ್ ಗೋಡನಲ್ಲಿ.
ಹಾಂ ಹಾಂ ಹ್ಞೂ
ಆಮೇಲೆ ಅಲ್ಲಿಂದ ಪ್ಯಾಲೇಸಲ್ಲಿ ಫೀಲ್ಡ್ ಆಫೀಸರ್ ಕೆಲಸ ಕೊಟ್ಟರು ನನಗೆ. ಏ ಏನೋ ಕೆಲಸ ಮಾಡ್ತೀಯಾ, ಎಲ್ಲರೂ ಸೆಕ್ಯೂರಿಟಿ ಅವರೆಲ್ಲ ಡ್ಯೂಟಿ ಕರೆಕ್ಟಾಗಿ ಮಾಡ್ತಾರೆ ಇಲ್ಲ ಹೋಗಿ ಚೆಕ್ ಮಾಡೋದು ನೀನು ಅಂತೇಳಿ ಒಬ್ಬರು ವಿಕ್ಟರ್ ಅವ್ರು ಡ್ಯೂಟಿ ಕೊಟ್ಟರು ನನಗೆ.
ಹ್ಞೂ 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 ಹ್ಞೂ
ಡ್ಯೂಟಿ ಕೊಟ್ಟ ಮೇಲೆ ಅಲ್ಲಿ ಸುಮ್ಮನೆ ಕುತ್ಕೊಂಡಿದ್ದೆ ಪ್ಯಾಲೇಸಲ್ಲಿ.
ಹ್ಞೂ
ಶಾಂತಿ ಕ್ರಾಂತಿ ಶೂಟಿಂಗ್ ನಡೀತಾ ಇತ್ತು, ರವಿ ಸರ್ದು ಶಾಂತಿ ಕ್ರಾಂತಿ.
ಹಾಂ, ರವಿಚಂದ್ರನ್ ಅವ್ರದ್ದು. ಹಾಂ,
ಏನೋ ಮಕ್ಕಳುಗಳು ಸುಮಾರು ಎಷ್ಟೋ ಜನ, ಏನು ಭಾಳ ಐದು ಸಾವಿರ ಮಕ್ಕಳು ಇರ್ಬೋದೇನೋ ಅಂದಾಜು.
ಮಕ್ಕಳು, ಅಯ್ಯಪ್ಪ. ಹಾಂ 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 ಹ್ಞೂ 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 ಓಕೆ ಓಕೆ ಹ್ಞೂ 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 ಹ್ಞೂ
ಬಸ್ಸುಗಳು ಆ ಥರ ರಿಚ್ನೆಸ್ಸು ಆ ಥರ ಶೂಟ್ ಮಾಡ್ತಾಯಿದ್ರು. ಅಷ್ಟು ಮಕ್ಕಳನ್ನ ಇಟ್ಕೊಂಡು ಬ್ಯಾರೆಲ್ ಬ್ಯಾರೆಲ್ ಹಾಲುಗಳು, ಎಲ್ಲ ಮಕ್ಕಳಿಗೂ ಊಟ ತಿಂಡಿಗಳು, ಅಷ್ಟು ಜನ ಮಕ್ಕಳಿಗೂ ಕಾಸ್ಟ್ಯೂಮ್ಸು ಅದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ರವಿ ಸರ್ ಶೂಟ್ ಮಾಡ್ತಾಯಿದ್ರು ದೊಡ್ಡ ಲೆವೆಲಲ್ಲಿ ಶಾಂತಿ ಕ್ರಾಂತಿ.
ಹಾಂ ಹಾಂ
ನಾನು ದೂರದಲ್ಲಿ ಕುತ್ಕೊಂಡು ನೋಡ್ಕೊಂಡಿರೇನೆ.
ಹ್ಞೂ
ಇಲ್ಲಿ ಸಂಬಳ ಒಂದೂವರೆ ಸಾವಿರ ಹೇಳಿದರು ನನಗೆ, ಇನ್ನೂ ಡ್ಯೂಟಿಗೆ ಸೇರಿ ಇಲ್ಲ, ಒಂದೂವರೆ ಸಾವಿರ ಹೇಳಿದರು.
ಹ್ಞೂ
ಅಲ್ಲಿ ಫೈಟ್ರುಗಳು ಬರೋರು, ಫೈಟ್ರುಗಳು ವಿಲನ್ಗಳು ಎಲ್ಲ ಕೇಳೇನಿ, ಸರ್ ಎಷ್ಟು ಕೊಡ್ತಾರೆ ಪೇಮೆಂಟ್ ನಿಮಗೆ,
ಹ್ಞೂ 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 ಓಕೆ. ಹಾಂ, ದುಡ್ಡು ಎಷ್ಟು ಕೊಡ್ತಾರೆ?
ಸರ್ ಪೇಮೆಂಟ್ ಪೇಮೆಂಟ್ ಎಷ್ಟು ಕೊಡ್ತಾರೆ ನಿಮಗೆ ಇವರು ಅಂದರೆ, ಅವನೊಬ್ಬ ಇಟ್ಕೊಂಡು ಮಧು ಅಂತ ಸಿಕ್ಕಲ್ಲ, ಅವನು ನಮಗೆ ಎರಡು ದಿನಕ್ಕೆ ಆರುನೂರು ರೂಪಾಯಿ ಕೊಡ್ತಾರೆ, ಸಿಕ್ಸ್ ಹಂಡ್ರೆಡ್ ಕೊಡ್ತಾರೆ ಟೂ ಡೇಸ್ಗೆ ಆರುನೂರು ರೂಪಾಯಿ ಅಂದ.
ಹಾಂ ಹಾಂ ಹ್ಞೂ ಓಕೆ. ಹಾಂ ಹಾಂ,
ಹೌದು, ಆರುನೂರು ರೂಪಾಯಿ ಎರಡು ದಿನಕ್ಕೆ, ಆರು ದಿನ ಮಾಡಿಬಿಟ್ರೆ ಸಾವಿರದ ಇನ್ನೂರು ರೂಪಾಯಿ ಬಂದ್ಬಿಡ್ತು.
ಇಲ್ಲೇ ಬಂದ್ಬಿಡ್ತಲ್ಲ, ಅಲ್ಲಿ ಒಂದು ತಿಂಗಳೆಲ್ಲ ಕಷ್ಟಪಡಂಗಿಲ್ಲ.
ಇನ್ನು ಒಂದು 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 ತಿಂಗಳು ಕಷ್ಟ. ನಾನು ಸುಮ್ಮನೆ ಯಾಕೆ ಬಿಡ್ಬೇಕು, ಯಾಕೆ ಓಡಲ್ಲ ಒಂದೇ ಮನಸ್ಸಿಂದ ಒಂದು ಕಡೆ ಹೋಗೋದು, ಇಲ್ಲ ಕೆಲಸ ಸಿಕ್ಕಲ್ಲ, ಕೆಲಸ ಬಿಟ್ಬಿಟ್ರೆ
ಹ್ಞೂ ಹಾಂ ಹಾಂ ಓಕೆ ಹಾಂ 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 ಅನ್ಎಂಪ್ಲಾಯಿ.
ಆ ಕೆಲಸನೇ ಇಲ್ಲ, ಹಾಂ ಅನ್ಎಂಪ್ಲಾಯ್ಮೆಂಟು, ಕೆಲಸ ಬಿಟ್ಬಿಟ್ರೆ ಕೆಲಸ ಸಿಕ್ಕಲ್ಲ, ಸಿನಿಮಾ ಹೋಗೋದೋ ಬೇಡ, ಏನು ಮಾಡೋದು ಏನು ಮಾಡೋದು ಒಂದೇ ಮನೆ ಯೋಚನೆ ಮಾಡ್ಕೊಂಡಿದ್ದೆ.
ಹಾಂ ಹ್ಞೂ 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 ಹ್ಞೂ
ಅಂಬೇಡ್ಕರ್ ಶೂಟಿಂಗ್ ನಡೀತಾಯಿತ್ತು. ಅಂಬೇಡ್ಕರ್ ಯಾವುದೋ ಹುಡುಗರುಗಳು ಮಾಡ್ತಾಯಿದ್ರು, ನಮ್ಮನ್ನು ಯಾರು ಒಳಗಡೆ ಸೇರ್ಸೋಕ್ಕೆ ತಯಾರಿಲ್ಲ ಯಾರೂ, ಹೊಸ್ಪ ಅಲ್ವಾ, ಹೋಗಿ ನಿಂತ್ಕೊಂಡ್ರೆ ಯಾರ್ರೀ ನೀವು, ಹೋಗಿ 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 ಅಂತ ಕಳಿಸ್ಬಿಡೋರು ನಮ್ಮನ್ನು.
ಹ್ಞೂ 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 ಹಾಂ ಆಚೆ ಹೋಗ್ರಿ. ಹಾಂ ಹಾಂ ಹ್ಞೂ ಹ್ಞೂ
ನಮಗೆ ಒಂಥರ ಇನ್ಸಲ್ಟ್ ಆಗೋದು, ಏನು ಸರ್ ಸ್ವಲ್ಪ ಶೂಟಿಂಗ್ ನೋಡೋಣ ಅಂತ ಆಸೆ ಪಟ್ಟರೆ ಒಬ್ಬರು ಒಳಗಡೆ ಬಿಡೋಲ್ಲ ಅಂತಾರೆ, ಏನು ಮಾಡೋದು ಸರಿ ಅಂದ್ಕೊಂಡು ಟ್ರೈ ಮಾಡ್ತಾನೇ ಇದ್ದೆ ಒಳಗಡೆ ಹೋಗೋದಕ್ಕೆ, ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಆಮೇಲೆ ಔಟ್ಡೋರ್ ಶೂಟಿಂಗ್ ಆಯಿತು, ಔಟ್ಡೋರ್ ಈ ಪ್ಯಾಲೇಸ್ ಮೈದಾನದಲ್ಲಿ, ಔಟ್ಡೋರಲ್ಲಿ ಫ್ರೀ, ಅಲ್ಲಿ ಯಾರು ಕೇಳೋಂಗಿಲ್ಲ, ಆರಾಮಾಗಿ ಎಲ್ಲ ನಿಂತಿರ್ಬೋದು, ನೋಡ್ಬೋದು.
ಹ್ಞೂ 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 ಹಾಂ ಹಾಂ ಹೌದೌದು ನೋಡ್ಬೋದು. ಹಾಂ ಹಾಂ
ಅಲ್ಲಿ ಕೆಲಸ ಎಲ್ಲ ನೋಡ್ತಾ ಇದ್ದೆ. ನೋಡೋವಾಗ ಹಿಂಗೆ ಸ್ವಲ್ಪ ಏನೋ ಒಂದು ಆಸೆ ಆಯಿತು. ಅವಾಗ ಸಿಕ್ಕಾಪಟ್ಟೆ ರನ್ನಿಂಗ್ ಓಡೀನಿ, ಓಡ್ತಾನೆ ಇರೇನಿ ಪ್ಯಾಲೇಸ್ ಈ ಕಡೆಯಿಂದ ಆ ಕಡೆ ರನ್ನಿಂಗ್, ಆ ಕಡೆಯಿಂದ ಈ ಕಡೆ ರನ್ನಿಂಗು, ಡಿಪ್ಸು.
ಹ್ಞೂ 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 ಓಹೋ ಓಕೆ. ಆವಾಗಲೇ ಬಾಡಿ ಬೆಳ್ಳಿ ಬಿಡಿಸಿದ್ರಾ?
ಆವಾಗ್ಲೂ ಎಕ್ಸ್ ನಾವು ಬಿಲ್ಡ್ ಒಳ್ಳೆ ಎಕ್ಸರ್ಸೈಸ್ ಬಾಡಿ.
ಏನು ನೀವು ಗರಡಿ ಮಾಡ್ತಿದ್ರ ಅವಾಗ?
ಗರಡಿ ಫಸ್ಟು ಫ್ರೀ ಸ್ಟೈಲ್ ಮಾಡಿ, ಫಸ್ಟು ರನ್ನಿಂಗ್ ಮಾಡೀನಿ.
ಹಾಂ ಹಾಂ
ಅಲ್ಸೂರು ಕೆರೆನ ಹದಿನಾಲ್ಕು ನಿಮಿಷದಲ್ಲಿ ಓಡೀನಿ, ಒಂದು Full round, ನಾಲ್ಕು ನಾಲ್ಕು Kilometre, ನಾಲ್ಕೂವರೆ ಕಿಲೋಮೀಟ್ರ್ ಇದೆ ಅದು, ನಾಲ್ಕು ನಾಲ್ಕೂವರೆ ಕಿಲೋಮೀಟ್ರ್ ಇದೆ.
okay. Full round Ulsoor lake. ಹಾಂ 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 ಹಾಂ
ಒಂದು ಫುಲ್ ರೌಂಡ್ ಫೋ ಹದಿನಾಲ್ಕು ಹದಿನಾಲ್ಕು ಫೋರ್ಟೀನ್ ಮಿನಿಟ್ಸಲ್ಲಿ ಓಡೀನಿ, ಅಷ್ಟು ಸ್ಪೀಡ್ ಇತ್ತು ಬಾಡಿ.
ಓ ಹ್ಞೂ
ಆಮೇಲೆ ಬಸ್ಸುಗಳು ಏನಾರ ರೋಡಲ್ಲಿ ಹೋಗ್ತಾರೆ, ಆ ಬಸ್ಸನ್ನ ಓವರ್ಟೇಕ್ ಮಾಡ್ಕೊಂಡು ಓಡೀನಿ.
ಹಾಂ ಒಪ್ಪ ಒಪ್ಪ. ಹ್ಞೂ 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 ಹ್ಞೂ
ಬಸ್ಸು ಈ ಬಸ್ಸು ಸ್ಪೀಡಾಗಿ ಹೋಗ್ತಾ ಇತ್ತೆ, ಆ ಬಸ್ ಜೊತೆಯಲ್ಲೇ ನಾನು ರನ್ನಿಂಗು. ಆ ಒಂದು ಕಿಚ್ಚಿತ್ತು, ನೀನಾ ನಾನಾ ನೀನಾ ನಾನಾ ಅಂತ ಓಡೋದು. ಅದು ಅಮರ್ ಅಕ್ಬರ್ ಆಂಟೋನಿಯಲ್ಲಿ ರನ್ನಿಂಗ್ ಮಾಡಿದ್ದೀನಿ ನೋಡಿ, ಫೈಟ್ ಬೇಕಾದ್ರೆ ನೋಡಿ, ಅದರಲ್ಲಿ ರನ್ನಿಂಗ್ ಇದೆ, ಓಡಿ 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 ಫೈಟ್ ಅದು, ಅದೊಂಥರ ಡಿಫ್ರೆಂಟ್ ಫೈಟ್ ಅದು, Amar Akbar Antony.
ಹ್ಞೂ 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 ಹೌದಾ? ಓಕೆ ಓಕೆ ಹಾಂ ಓ ಓಕೆ okay super super super. ಹಾಂ ಎಲ್ಲ ಥರ ಪ್ರಯೋಗ ಮಾಡಿಬಿಟ್ಟಿದ್ದಾರೆ ಬಿಡಿ ನಿಮ್ಮನ್ನ.
ಅದ್ರಲ್ಲಿ ನಾನು ರನ್ನಿಂಗ್ ನೋಡ್ಬೋದು, ನಾವು ಮಾಡಿ ಫುಲ್ ರನ್ನಿಂಗು ಓಡ್ತಾ ಇರ್ತೀನಿ ರೋಡದ್ದಕ್ಕೂ ಸ್ಟೇಡಿಯಮ್ಮಲ್ಲಿ ಓಡಿ ಓಡಿ ಓಡಿ.
ಹಾಂ ಹಾಂ ಹ್ಞೂ
ಆ ಫೈಟ್ ಇದೆ, ಬೇಕಾದ್ರೆ ನೀವು ನೋಡ್ಬೋದು.
ಹ್ಞೂ ಹ್ಞೂ ಎಸ್.
ಆ ಥರ ರನ್ನಿಂಗ್ ಮಾ ರನ್ನಿಂಗ್ ಮಾಡ್ತಾ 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 ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನನಗೆ ನಾನು ಐದು ಗಂಟೆ ರನ್ನಿಂಗ್ ಮಾಡಿದ್ರೆ ಆರೂವರೆ ಏಳು ಗಂಟೆ ಫುಲ್ ಮನೆಗೆ ಬರೋಷ್ಟೊತ್ತಿಗೆ ಸೂರ್ಯ ಹುಟ್ಟುತ್ತಾ ಇರೋದು, ಈ ಸೂರ್ಯ ಸನ್ರೈಸ್ ಹಂಗೆ ಆಗ್ತಾ ಇರೋದು ಆಕಾಶದಲ್ಲಿ ನಾನು ರನ್ನಿಂಗಲ್ಲಿ ಓಡ್ ಬರ್ತೀನಿ ಮನೆ ಕಡೆ.
ಹ್ಞೂ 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 ಮನೆಗೆ ಬಂದ್ಬಿಡ್ತಾರೆ. ಓಕೆ.
ಅವನು ಸ್ವಲ್ಪ ಸಂತೋಷ ನನಗೆ, ಆ ಸೂರ್ಯ ಹಿಂಗೆ ಸನ್ರೈಸ್ ಹಿಂಗೆ ಬರ್ತಾ ಇರೋದು, ನಾನು ರನ್ನಿಂಗಲ್ಲಿ ಫುಲ್ ಸ್ಪೀಡಲ್ಲಿ ಓಡೇನಿ ಆಚೆಗೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಸೂರ್ಯ ಹುಟ್ತಾ ಇರ್ತಾನೆ, ಸೊ ನೀವು ಮುಗಿಸ್ಕೊಂಡು ಮನೆಗೆ ಬರ್ತಾ ಇರ್ತೀರಿ.
ಹಾಂ ಹಾಂ ಮುಗಿಸ್ಕೊಂಡು ಮನೆಗೆ ಬರ್ತಾರೇನಿ. ಇದೊಂದು ನನ್ನ ದಿನಾಗಲೂ ಅಭ್ಯಾಸ, ಖುಷಿ ನನಗೆ.
ಓಕೆ ಓಕೆ ಹಾಂ ಓಕೆ
ಆ ಸನ್ರೈಸು ಜೊತೆಗೆ ನಾನು ಓಡೋದು ನನಗೆ ನನಗೆ ಖುಷಿ ಆಗೋದು. ಆ ಒಂದು ಖುಷಿ. ಬೆಳಗಿನ ಜಾವ ಈ ಥರ ರನ್ನಿಂಗ್ ಮಾಡ್ಕೊಂಡಿರೇನಿ.
ಹ್ಞೂ
ಬಕ್ಕುಳ್ಳ ಚಂದ್ರು ಅಂತ ಇದ್ದ ನಮ್ಮ ಮನೆ ಹತ್ರ, ಅವನು ಏನು ಏನು ಯಾವಾಗಲೂ ಬರೀ ರನ್ನಿಂಗ್ ಓಡ್ತಾ ಇರ್ತೀಯ, ಜಿಮ್ ಗಿಮ್ ಮಾಡಿ ಲೈಟಾಗಿ ಪ್ಯಾರಲಲ್ ಬಾರು, ಪುಲಪ್ಸು, ಸ್ವಲ್ಪ ವೆಯ್ಟ್ಸ್ ಕೊಡುತ್ತೆ, ಸ್ವಲ್ಪ ಫಿಟ್ ಮಾಡಿ ಫಿಟ್ ಮಾಡ್ಕೊಂಬಿಡು ಬಾಡಿ ಅಂದು.
ಹ್ಞೂ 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 ರನ್ ಮಾಡ್ಕೊಂಡಿರ್ತೀಯ. ಹಾಂ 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 ಹ್ಞೂ ಬಿಲ್ಡ್ ಮಾಡು ಅಂತ ಹೇಳಿದ್. ಹಾಂ ಹಾಂ ಹ್ಞೂ
ನಾನು ಸಣ್ಣಕ್ಕಿದ್ದೆ, ವೆಯ್ಟ್ಸ್ ಎತ್ತೋದು ನಂಗೆ ಕಷ್ಟ ಆಗೋದು. ಅದೇನ್ಬಿಟ್ಟು ಯಾವಾಗ ವೆಯ್ಟ್ಸ್ ಕೈ ಇಕ್ಕದ್ನೋ ಅಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕಷ್ಟ ಆಯಿತು.
ಹಾಂ
ಒಂದು ವಾರ ಒಂದು ವಾರ ಕಷ್ಟ ಆಯ್ತು ನನಗೆ.
ಹಾಂ
ಅಲ್ಲಿ ಬಾಡಿ ಬಿಲ್ಡ್ರುಗಳು ಒಬ್ಬೊಬ್ಬರು ಹಿಂಗೆ ಹಂಗೆ ಅಂದ್ಕೊಂಡು ಎಲ್ಲ ಕನ್ನಡಿಗಳು ನೋಡೋದು, ಹಿಂಗೆ ಅನ್ನೋದು ಹಂಗನ್ನೋದು ಹಂಗನ್ನೋದು, ತುಂಬ ಹಾಗೆ ಒಂಥರ ಆಗೋದು.
ಹಾಂ ಅಲ್ಲಿ ಹ್ಞೂ ಹಾಂ ಹ್ಞೂ
ಚಾಲೆಂಜಿಂಗ್ ನಮಗೆ, ಸೋಲು ಒಪ್ಕೊಳಲ್ಲ.
ಹ್ಞೂ ಹ್ಞೂ
ಇವರೇನು ಬಾಡಿ ಮಾಡಿ ನಾವು ಮಾಡೋಣ. ಶುರು ಬಾಡಿ ಬಿಲ್ಡ್ಸ್ ಸ್ಟಾರ್ಟ್ ಆಗೋಯ್ತು. ನಮ್ಮ ತಾಯಿ ತಂದೆ ಫುಡ್ಡು ಅಂತ ಫುಡ್ಡು ಸರ್, ನಮ್ಮ ನಮ್ಮ ಒಳ್ಳೆ ಒಳ್ಳೆ ಮುದ್ದೆ, ನಾನ್ ವೆಜ್ಗಳು, ನಾನ್ ವೆಜ್ ಫುಡ್ಡುಗಳು.
ಹ್ಞೂ ಹ್ಞೂ ಫುಡ್ಡು ಚೆನ್ನಾಗಿ. ಹ್ಞೂ ಏನು ಏನು ತಿಂತಾಯಿದ್ರಿ ಆ ಬಾಡಿನ ಮೇಂಟೈನ್ ಮಾಡೋದಕ್ಕೆ? ಅಪ್ಪ ಅಪ್ಪ ಹಾಂ ಹಾಂ ಹಾಂ
ಯಾರು ನಂಬಲ್ಲ ಹೇಳ್ಬಿಟ್ರೆ ಐವತ್ತು ಮೊಟ್ಟೆಗಳು ಕುಡಿತಾಯಿದ್ರು, ಹಸಿ ಮೊಟ್ಟೆ.
ಹೌದಾ? ಹಸಿ ಮೊಟ್ಟೆನೇ?
ಹೌದು
ಆಗ ಜಿಮ್ಮಿಗೆ ಸೇರ್ಕೊಂಡಿದ್ರ ಅವಾಗ?
ಹೌದು. ಅವಾಗ ಯಾವಾಗ ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ಬಿಟ್ನೋ ಆವಾಗ ಇಪ್ಪತ್ತು ಮೊಟ್ಟೆ, ಇಪ್ಪತ್ತು ಐವತ್ತು ಮೊಟ್ಟೆ ಒನ್ ಟೈಮ್ಗೆ.
ಓಕೆ.
ಎಲ್ಲರೂ ನೀವೇ ಮನುಷ್ಯ ಏನಲ್ಲ ಇವನು, ಐವತ್ತು ಮೊಟ್ಟೆ ನಮಗೆ ಐದು ಮೊಟ್ಟೆ ತಿನ್ನಕ್ಕಲ್ಲ, ಒಂದು ನಾಲ್ಕು ಮೊಟ್ಟೆ ಏನೋ ಇವನು.
ಹೌದಾ?
ಚಿಕ್ಕ ವಯಸ್ಸು ಹಸಿ ಮೊಟ್ಟೆ, ಹಸಿ ಮೊಟ್ಟೆ ಕುಡಿಯೋದು ಚಾಲೆಂಜಿಂಗು.
ಹಸಿ ಮೊಟ್ಟೆಗಳು ಕುಡಿತಾ ಇದ್ರಿ? ಹಾಂ,
ಜಿಮ್ಗೆ ಹೋದ್ರೆ ಎಲ್ಲರೂ ಬಾಡಿ ಬಿಲ್ಡರ್ಗಳು.
ಕರೆಕ್ಟ್ ಮಾಡ್ತಾರೆ ಅವರು.
ಹಾಂ ಹ್ಞೂ ಆ ಥರ ಆ ಐವತ್ತು ಮೊಟ್ಟೆ ಜಿಮ್ ಮುಗಿಸ್ಕೊಂಡು ಬರೋವಾಗ ಅಲ್ಲಿ ಹಾಲು, ಕರ್ದಿದ್ದ ಹಾಲು ಬಕೆಟಲ್ಲಿ ಹಾಕ್ಕೊಂಡಿರೋರು, ಕರ್ದಿದ್ದ ಹಾಲು ಆರು ಲೀಟ್ರು ದಿನಕ್ಕೆ,
ನೋಡಿ ನಾವು ಜಾಸ್ತಿ ಮಾಡ್ಬೇಕನ್ನೋ ಚಾಲೆಂಜು, ಪಂಪ್ ಮಾಡಬೇಕು. ಹ್ಞೂ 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 ಹಾಂ ಹಾಂ ದಿನಕ್ಕೆ? ಅಪ್ಪಾ, ದಿನಕ್ಕೆ ಆರು ಲೀಟ್ರ್ ಹಾಲು, ಐವತ್ತು ಮೊಟ್ಟೆ.
ಆರು ಲೀಟ್ರ್. ಹೌದೌದು.
ಅಯ್ಯೋ. ಹಾಂ ಹಾಂ
ಆ ಒಂದು ಫೋರ್ಸ್ ಒಬ್ಬ ಮನುಷ್ಯನ ಹಿಂಗೆ ಹಿಡಿದು ಹಿಂಗೆ ಎತ್ತು ಬಿಡೋದು, ಅಷ್ಟು ತಾಕತ್ತು.
ಹಾಂ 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 ಹ್ಞೂ ಹ್ಞೂ
ಒಂದೇ ಕೈ ಒಂದೇ ಕೈ ಇರತ್ತೆ, ಅಷ್ಟು ತಾಕತ್ತು ಬಾಡಿ ಹಂಗಿರೋದು. ಮತ್ತು ದೇವ್ರ ಮುಂದೆ ಬೇಡ್ಕೊಳ್ಳಿ ನಾನು, ಅಪ್ಪ ಭಗವಂತ, ಶಕ್ತಿ ಇರೋದು ಶಾಂತಿಗಾಗಿ, ಇದು ನನ್ನ ಮುಖ್ಯ.
ಹ್ಞೂ
ದೇವ್ರನ್ನ ನನ್ನಲ್ಲಿ ಕೋಪ ಬರ್ಸ್ಬೇಡ, ಹಾಂ ನನಗೆ ಇದು ಮಾಡಿಸ್ಬೇಡ ಅಂತ.
ಹ್ಞೂ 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 ಹ್ಞೂ
ಶಕ್ತಿ ಇರೋದು ಶಾಂತಿಗಾಗಿ, ಎಲ್ಲ ಒಳ್ಳೆ ಕೆಲಸಕ್ಕೆ ಉಪಯೋಗ ಆಗಲಿ ಅಂತ ಹೇಳಿ.
ಹ್ಞೂ
ಅದು ರೋಡಲ್ಲಿ ಬರ್ತಾಯಿದ್ರೆ ಏನು ಆ ಶೋಲ್ಡ್ರು ಚೆಸ್ಟು ಎಲ್ಲ ರೋಡ್ ನನ್ನ ನನ್ನನ್ನೇ ನೋಡೋರು.
ಖುಷಿ ನೋಡೋರು ಇಲ್ಲ ಹಂಗಿತ್ತು ಬಿಡಿ.
ಆ ಆ ಥರ ನಡ್ಕೊಂಬರ್ತಾಯಿದ್ರೆ ಆ ಥರ ಒಂದಿತ್ತು.
ಹ್ಞೂ
ನಮ್ಮ ತಾಯಿನೂ ಒಳ್ಳೆ ಊಟಗಳು, ನಾನ್ ವೆಜ್ ಊಟಗಳು, ಮುದ್ದೆಗಳು, ಅಷ್ಟು ಮುದ್ದೆಗಳು. ಒಂದೊಂದು ಟೈಮ್ ಕೋಪ ಬಂದು ಐದರಿಂದ ಆರು ಮುದ್ದೆಗಳು ತಿನ್ಬಿಡೀನಿ ಆ ಕೋಪಕ್ಕೆ.
ಅಂದರೆ ಹಾಂ ಓಪ್ಪ, ಆವಾಗೇನು ಇಷ್ಟಿಷ್ಟು ದಪ್ಪ ಇರ್ತಾಯಿತ್ತು.
ಏನು ಚಿಚ್ಚ ಇಷ್ಟು ದಪ್ಪ ಮುದ್ದೆಗಳು, ಏನು ಏನಿಲ್ಲ, ಏನು ಇಲ್ವೇ ಇಲ್ಲ ಬಿಡಿ.
ಹಾಂ, ಈಗ ಇಷ್ಟಿಷ್ಟು ಬಂದ್ಬಿಟ್ಟವ ಅಷ್ಟೇ. ಹಾಂ ಹಾಂ <laughs> ಓಕೆ. ಹಾಂ ಹ್ಞೂ
ಐದರಿಂದ ಆರು ಮುದ್ದೆಗಳು, ಊಟಗಳು, ಏನು ಫೋರ್ಸು. ಆಮೇಲೆ ಎಲ್ಲಿ ನೋಡಿದ್ರು ಪ್ರಯೋಗ, ಎಕ್ಸ್ಪೆರಿಮೆಂಟ್ಗಳು.
ಹ್ಞೂ ಹ್ಞೂ ಅಯ್ಯೋ ಹೌದಾ?
ಚಪ್ಪಡಿ ಕಲ್ಲು ಹೊಡೆದಾಕೋದು, ಹೌದು, ಚಪ್ಪಡಿ ಕಲ್ಲು ಹೊಡೆಯೋದು, ಗೋಡೆನ ಗುದ್ದೋದು, ಹಿಂಗೆ ಗೋಡೆನ ಹಿಂಗೆ ಗುದ್ದೋದು, ಎಕ್ಸ್ಪೆರಿಮೆಂಟ್ಗಳು ಯಾವಾಗ ನೋಡ್ರು ಇದು ಆವಾಗ ಆ ಥರ ಒಂದು.
ಯಪ್ಪ. ಹಾಂ ಓ
ಬಟ್ ನಮ್ಮ ತಾಯಿ ತಂದೆ ಮುಂದೆ ನನ್ನ ಮಗುನೇ ಮಗು.
ಮಗುನೇ. ಹೌದು ಹೌದು. ಏ ಲೈ ಅಂದರೆ ಆಯ್ತಮ್ಮ.
ಅವ್ರು ಅವ್ರು ಎಷ್ಟು ಬೈದರು ಎಷ್ಟು ಬೈದರು ಬೈಸ್ಕೊಂಡು ಸೈಲೆಂಟಾಗಿ ಇರೇನಿ ನಮ್ಮ.
ಹ್ಞೂ ಆಚೆ ಹೋಗ್ತಿದ್ದಂಗೆ ಮತ್ತೆ ಹ್ಞೂ ಗೋಡೆಯನ್ನು ಗುದ್ದು ಅಂತ.
ಮತ್ತು ಜಿಮ್ ಇಲ್ಲಿಂದ ಶಿವ ಮೆಜೆಸ್ಟಿಕ್ ಅಂತ ಸುಮ್ಮನೆ ಹಂಗೆ ನಡ್ಕೊಂಡಾಗ ಹಂಗೆ ನಡ್ಕೊಂಬಂದ್ಬಿಡಿ.
ಅಯ್ಯಪ್ಪ. ಹಾಂ ಹ್ಞೂ ಅಂದರೆ ಮೂಲತಃ ನೀವು ಬೆಂಗಳೂರೇನಾ?
ಅದು ಜಿಮ್ ಮಾಡಿದ್ದೆ. ಹಾಂ ಹೌದು, ಮೂಲತಃ ಬೆಂಗಳೂರು.
ಮೂಲತಃ ನೀವು ಬೆಂಗಳೂರಿನವರೇನೆ?
ನಮ್ಮ ತಾಯಿ ಕುಂಟ್ನಳ್ಳಿ, ನಮ್ಮ ತಂದೆ ಊರು ಅವ್ರು ಬಿಕ್ನಳ್ಳಿ, ನಮ್ಮ ತಂದೆ ಊರು ಅವರು.
ಹ್ಞೂ ಓಕೆ.
ನಾವು ನಮ್ಮ ತಂದೆ ಕೂಲಿ ಕೆಲಸದಿಂದ ಅವರು ಮುಂದೆ ಬಂದಿದ್ದು. ಆ ಅವರು ಕೂಲಿ ಕೆಲಸ ಮಾಡಿ, ಗಾರೆ ಕೆಲಸ ಮಾಡಿ ಒಂದು ದೊಡ್ಡ ದೇವಸ್ಥಾನ ಕಟ್ಸಿದ್ದಾರೆ ಅವರು ಕೆ ಆರ್ ಪುರಮಲ್ಲಿ.
ಹ್ಞೂ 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 ಹೌದಾ?
ಹೌದು, ಅರ್ಧ ಎಕರೆ ಜಮೀನಲ್ಲಿ ದೊಡ್ಡ ಟೆಂಪಲ್ ಮಾಡಿದ್ದಾರೆ, ಆಶ್ರಮ.
ಓ, ನಿಮ್ಮ ತಂದೆ ಈಗಲೂ ಇದ್ದಾರಾ?
ಹೌದು, ಈಗಲೂ ಇದ್ದಾರೆ ಅವರು, ಈಗಲೂ ಇದ್ದಾರೆ, ನೈಂಟಿ ಇಯರ್ಸು.
ನಿಮ್ಮ ತಂದೆ ಇದ್ದಾರಾ ಈಗಲೂ ಅಲ್ಲಿ?
ಹೌದು, ಇದ್ದಾರೆ, ಇದು ಹೌದು, ಈಗಲೂ ಇದ್ದಾರೆ.
ಹಾಂ ಹ್ಞೂ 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 ಸೂಪರ್ ಸೂಪರ್ ಸೂಪರ್.
ನೈಂಟಿ ದೊಡ್ಡ ಆಶ್ರಮ, ಅವ್ರಿಗೆ ಲೋಕ ಕಲ್ಯಾಣ, ಜಗ ಎಲ್ಲ ಒಳ್ಳೇದಾಗಬೇಕು, ಒಳ್ಳೇದಾಗಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೈಟೆಲ್ಲ ಭಜನೆಗಳು, ಪೂಜೆಗಳು, ಅವ್ರ ಕತೆಗಳು. ನಿಜ ಹೇಳ್ಬೇಕಾದ್ರೆ ಅವರ ಆಶೀರ್ವಾದ ನಮ್ಮನ್ನು ಕಾಯ್ತು ಸರ್.
ಹ್ಞೂ ಹ್ಞೂ ಹೌದು ಹೌದು.
ಅವರು ಪೂಜೆಗಳು, ಭಜನೆಗಳು, ಆ ಕಾಲದಲ್ಲಿ ಸಾಧುಗಳನ್ನೆಲ್ಲ ಕರೆಸೋರು.
ಹ್ಞೂ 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 ಹ್ಞೂ
ಎಲ್ಲೆಲ್ಲ ಅವ್ರ ಸಾಧುಗಳನ್ನೆಲ್ಲ ಕರೆಸೋದು, ಅವ್ರಿಗೆ ಊಟ ತಿಂಡಿ ಕೊಡೋದು, ಹಾಡುಗಳು ಹೇಳ್ಸೋದು, ಭಜನೆ ಮಾಡಿಸೋದು, ಪೂಜೆ ಮಾಡಿಸೋದು, ಈ ಥರ ಒಂದು ಕತೆಗಳು ಅವ್ರದ್ದು.
ಹ್ಞೂ
ನಮಗೆ ಇದನ್ನ
ಓಕೆ, ಈಗ ನಿಮ್ಮ ತಂದೆ ತಾಯಿ ನಿಮ್ಮ ಯಶಸ್ಸೆಲ್ಲ ನೋಡಿ ತುಂಬ ಖುಷಿ ಪಟ್ಟಿರ್ತಾರಲ್ಲ?
ಏ ನೋಡಿ ಸರ್, ನೋಡಿ ಅವ್ರ ಆಶೀರ್ವಾದನೇ.
ಓಕೆ
ದಿನ ನಮ್ಮಮ್ಮ, ನಮ್ಮಪ್ಪ ನಮ್ಮಮ್ಮ ಇಬ್ಬರು ಪಾಲ ಇಬ್ಬರು ಕಾಲ್ಗೂ ನಮಸ್ಕಾರ ಮಾಡ್ಕೊಂಡು ನಾನು ಶೂಟಿಂಗ್ ಹೋಗ್ತಾ ಇದ್ದೀನಿ.
ಹ್ಞೂ ಓಕೆ, ಎಸ್, ಈಗ ಶೂಟಿಂಗ್ ಬರೋಣ. ಹೆಂಗೆ ಶುರುವಾಯಿತು ಸಿನಿ ಸಿನಿಮಾ ಜರ್ನಿ?
ಇರೋವಾಗ ಬಾಡಿ ಇತ್ತು.
ಹ್ಞೂ
ಎಲ್ಲೆಂದ್ರೆ ಏನೋ ನೀನು ಸಿನಿಮಾ ಯಾಕೆ ಸೇರಬಾರ್ದು, ಚೆನ್ನಾಗಿದೆಯಲ್ಲೋ ಅಂತ ಹಿಂಗಿತ್ತು.
ಹ್ಞೂ
ಅದೇ ಟೈಮಲ್ಲಿ ಕೆಲಸ ಸೆಕ್ಯೂರಿಟಿ ಕೆಲಸಕ್ಕೆ ಹೋದೆ, ಅಲ್ಲಿ ಶ ಪ್ಯಾಲೇಸ್ ಇತ್ತು.
ಹ್ಞೂ
ಅದೇ ಟೈಮಲ್ಲಿ ಯಾರೋ ಒಬ್ಬರು, ಅವ್ರ ಹೆಸರು ಬೇಡ, ಫೈಟ್ ಮಾಸ್ಟರ್ ಸಿಕ್ಕಿದ್ರು.
ಹ್ಞೂ ಹ್ಞೂ
ಸಿಕ್ಬಿಟ್ಟು ಶಂಕರ್ನಾಗ್ ಪಿಕ್ಚರ್ ಮಾಡಿಸಿದ್ರು, ನಿಗೂಢ ರಹಸ್ಯ.
ಓ ಹೌದಾ?
ಹೌದು, ನಿಗೂಢ ರಹಸ್ಯ.
ಹಾಂ.
ಇದು wrightnews.